ತುಮಕೂರು ಜಿಲ್ಲಾ ಕೃಷಿ ವಿಜ್ಞಾನ ಕೇಂದ್ರದ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನಕ್ಕೆ ತಾಲೂಕಿನ ಬುಗಡನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಭಾಗವಾಗಿ ಕೃಷಿ ತಜ್ಞರು ಬಹುವಾರ್ಷಿಕ ಬೆಳೆಗಳಾದ ತೆಂಗು, ಅಡಿಕೆ ಇತ್ಯಾದಿ ಬೆಳೆಗಳಲ್ಲಿ ಕೀಟ ನಿಯಂತ್ರಣ ಹಾಗೂ ರೋಗ ನಿರ್ವಹಣೆಗೆ ಅನುಸರಿಸಬಹುದಾದ ಸಾವಯವ ಪದ್ಧತಿಗಳ ಕುರಿತು ಮಾಹಿತಿ ನೀಡಿದರು. ಕೃಷಿ ವಿಜ್ಞಾನ ಕೇಂದ್ರದ ಪ್ರಾಧ್ಯಾಪಕರಾದ Dr J Prashanth, Dr Ramesh, Dr Radha Bandkar ಸೇರಿದಂತೆ ತಜ್ಞರು, ರೈತ ಹಾಗೂ ರೈತ ಮಹಿಳೆಯರು ಭಾಗಿಯಾದರು. ಬಳಿಕ ಮಣ್ಣು ಮತ್ತು ನೀರು ತಜ್ಞ ಡಾ ರಮೇಶ್ ಕೇಂದ್ರದ ಯೋಜನೆಗಳ ಮೂಲಕ ಲಾಭದಾಯಕ ಕೃಷಿ ಮಾದರಿಗಳನ್ನು ರೈತರು ಅನುಸರಿಸಬಹುದಾಗಿದೆ ಎಂದರು.
ಹಾಗಾಗಿ ಗರಿಗಳೆಲ್ಲ, ಹಾಗಾಗಿ ಅದಕ್ಕೆ ದಯವಿಟ್ಟು ಈ ರೈತ ಬಂಧುಗಳು ಮೈತುತ್ತು ನಮ್ಮ ಸಾವಯವದಲ್ಲಿ ಮಾಡ್ಬೇಕಂದ್ರೆ, ಹತೋಟಿ ಮಾಡ್ಬೇಕಂದ್ರೆ ಬೆಸ್ಟ್ ಅಸ್ತ್ರ ಅಂದ್ರೆ ಮೈತುತ್ತು ಸುಣ್ಣ. ಇದು ಸರ್ವರೋಗಕ್ಕೂ ಮತ್ತು ಇವೆಲ್ಲ ನಮ್ಮ ಅಡಿಕೆ ಈಗ ಮಲೆನಾಡಲ್ಲಿ ಯಾಕೆ ಅಲ್ಲಿ ಅಷ್ಟು 2000 mm ಮಳೆ ಬಿದ್ದರೂ ಸಹ ಯಾಕೆ ಅಷ್ಟು ಎಳೆ ಚುಕ್ಕ ರೋಗ, ಅಣಬೆ ರೋಗ ಆಗಲಿ ಯಾಕೆ ಕಂಟ್ರೋಲ್ ತರ್ತಾ ಇದಾರೆ ಅಂತಂದ್ರೆ, ಅವ್ರ ಅಸ್ತ್ರ ಏನಪ್ಪ ಅಂದ್ರೆ ಈ ಮೈತುತ್ತು ಸುಣ್ಣ ನಿಮಗೆ ಚೀಪಾಗಿ ಕೆಲಸ ಮಾಡುತ್ತೆ.